ಎಲ್ಲರಿಗೂ ನಮಸ್ಕಾರ. ಈ ಒಂದು ತರಗತಿಯಲ್ಲಿ ಬಹಳ ಪ್ರಮುಖವಾದ ವಿಷಯವನ್ನು ಚರ್ಚಿಸ್ತಾ ಇದ್ದೀವಿ. ಅದು ಏನಂದರೆ, ಇಲ್ಲಿ 3.2 ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ 1 ಮತ್ತು 2 ಅಂಕದ ಪ್ರಶ್ನೆಗಳನ್ನ ಚರ್ಚಿಸ್ತಾ ಇದ್ದೀವಿ. ಅದರಲ್ಲಿ ನಾವು ಮೊದಲಿಗೆ 1 ಅಂಕದ ಪ್ರಶ್ನೆಗಳನ್ನ ಚರ್ಚಿಸ್ತಾ ಇದ್ದೀವಿ. ಅದು ಪ್ರಶ್ನೆ, ಮೊದಲನೇ ಪ್ರಶ್ನೆಯನ್ನು ನಾವು ನೋಡ್ತಾ ಹೋದಾಗ ಸಾಮಾನ್ಯವಾದ ಪ್ರಶ್ನೆ, ಯಾವ ನದಿ ದಂಡೆಯ ಮೇಲೆ ಈಜಿಪ್ಟ್ ನಾಗರಿಕತೆ ಬೆಳವಣಿಗೆ ಆಯಿತು ಅಂತ ಹೇಳಿ. ಇದು ಪ್ರಶ್ನೆ ಪ್ರಥಮವಾಗಿರ್ತಕ್ಕಂಥ ಪ್ರಶ್ನೆ. ಯಾವ ನದಿಯ ದಂಡೆಯ ಮೇಲೆ ಈಜಿಪ್ಟ್ ನಾಗರಿಕತೆ ಬೆಳವಣಿಗೆಯನ್ನು ಹೊಂದಿತು ಅಂತ ಹೇಳಿ ಅಥವಾ ಬೆಳವಣಿಗೆಯನ್ನು ಹೊಂದಿತು ಅಂತ ಹೇಳಿ ನಾವು ಉತ್ತರವನ್ನು ನೋಡ್ತಾ ಹೋದಾಗ ನೈಲ್ ನದಿ. ನೈಲ್ ನದಿಯ ದಡದ ಮೇಲೆ ಈಜಿಪ್ಟ್ ನಾಗರಿಕತೆ ಬೆಳವಣಿಗೆಯನ್ನು ಹೊಂದಿತು ಅಂತ ಹೇಳಿ ಭಾಳಷ್ಟು ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ. ಇನ್ನು ಎರಡನೇ ಪ್ರಮುಖ ಪ್ರಶ್ನೆ, ಈಜಿಪ್ಟಿನಿಯರ ಲಿಪಿಯನ್ನು ಏನೆಂದು ಕರೆಯುತ್ತಾರೆ ಅಂತ ಹೇಳಿ. ಇದರ ಉತ್ತರ ಹೆರೋಗ್ಲಿಫಿಕ್. ಈಜಿಪ್ಟಿನಿಯರ ಲಿಪಿ ಹೆರೋಗ್ಲಿಫಿಕ್ ಲಿಪಿಯನ್ನು ಹೊಂದಿರತಕ್ಕಂಥದ್ದು. ಇದು ಒಂದು ಎರಡನೇ ಉತ್ತರ. ಮೂರನೇ ಪ್ರಶ್ನೆ, ವಿಶ್ವದ ಪ್ರಥಮ ಸಾಮ್ರಾಜ್ಞಿ ಯಾರು? ಇದಕ್ಕೆ ಉತ್ತರ ಹೆಟ್ಶೆಪ್ಸುಟ್ ಅನ್ನುವಂಥ ಮಹಿಳೆಯು ಈ ಒಂದು ಈಜಿಪ್ಟ್ ನಾಗರಿಕತೆಯ ಕಾಲಾವಧಿಯಲ್ಲಿ ಆಳ್ವಿಕೆಯನ್ನು ಮಾಡಿರ್ತಕ್ಕಂಥ ಮಹಿಳೆ. ಇನ್ನು ನಾಲ್ಕನೆಯ ಪ್ರಮುಖ ಪ್ರಶ್ನೆ, ಈಜಿಪ್ಟಿನಿಯರು ತಮ್ಮ ರಾಜರ ಮೃತದೇಹಗಳನ್ನ ಏಕೆ ಸಂರಕ್ಷಿಸುತ್ತಿದ್ದರು ಅಂತ ಹೇಳಿ. ಈಜಿಪ್ಟಿನಿಯರ ರಾಜರ ಏಕೆ ಅಂದ್ರೆ ದೇಹಗಳನ್ನು ಸಂರಕ್ಷಿಸ್ತಾ ಇದ್ರು ಅಂದ್ರೆ ಮೃತದೇಹಗಳನ್ನು ಈಜಿಪ್ಟಿನರ ಆತ್ಮಗಳ ಮರು ಆಗಮನದಲ್ಲಿ ನಂಬಿಕೆ ಇಟ್ಟಿರು. ಅದಕ್ಕೋಸ್ಕರ ಆತ್ಮಗಳನ್ನು ಒಂದು ಮರು ವಾಪಸ್ ಬರ್ತಾವ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡ ಇವನ್ನ ಒಂದು ಸಂರಕ್ಷಿಸ್ತಕ್ಕಂಥ ಮಮ್ಮೀಕರಣ ಅಂತ ಮಮ್ಮಿ ಒಂದು ವ್ಯವಸ್ಥೆ ಬಾಕ್ಸ್ನಲ್ಲಿ ಸಂರಕ್ಷಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ನೋಡ್ತಕ್ಕಂಥದ್ದು. ಇನ್ನು ಐದನೆಯ ಪ್ರಶ್ನೆ, ವಿಶ್ವದ ಬೃಹತ್ ಪಿರಾಮಿಡ್ ಯಾವುದು? ನಾವು ಇಲ್ಲಿ ಉತ್ತರ ನೋಡ್ತಾ ಹೋದಾಗ ಗಿಜಾ ಪಿರಾಮಿಡ್ ವಿಶ್ವದ ಬೃಹತ್ ಒಂದು ಇದನ್ನ ನಾವು ಇಲ್ಲಿ ಪಿರಾಮಿಡನ್ನು ನೋಡುವಂಥ. 2 ಅಂಕದ ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ 2 ಪದ 2 ವಾಕ್ಯದಲ್ಲಿ ಉತ್ತರಿಸಿ. ನಾಗರಿಕತೆ ಬೆಳವಣಿಗೆಗೆ ಸಹಾಯಕವಾದ ಯಾವುದಾದ್ರೂ 2 ಸಂಶೋಧನೆಗಳನ್ನ ತಿಳಿಸಿ. ಇದು ಮೊದಲ ಪ್ರಶ್ನೆ. ಇದಕ್ಕೆ ಉತ್ತರ ಹೈನುಗಾರಿಕೆ, ಉಳುಮೆ, ಬಟ್ಟೆಯನ್ನು ನೇಯುವಂಥದ್ದು ಮತ್ತು ಇನ್ನೂ ಪ್ರಮುಖವಾಗಿರ್ತಕ್ಕಂಥದ್ದು ನಾವು ನೋಡ್ತಾ ಹೋದಾಗ ಹೈನುಗಾರಿಕೆ, ಎರಡು ಅಂಕದ ಪ್ರಶ್ನೆಗಳಲ್ಲಿ ಎರಡನೇ ಪ್ರಶ್ನೆ, ನಾಗರಿಕತೆಯನ್ನು ವ್ಯಾಖ್ಯಾನಿಸಿರಿ. ನಾಗರಿಕತೆಯನ್ನು ವ್ಯಾಖ್ಯಾನಿಸಿರಿ. ನಾಗರಿಕತೆ ಎಂಬ ಕನ್ನಡ ಪದ ಇಂಗ್ಲಿಷ್ ಭಾಷೆಯ ಸಿವಿಲೈಸೇಷನ್ ಎಂಬ ಪದದಿಂದ ಬಂದಿದ್ದು, ಲ್ಯಾಟಿನ್ ಭಾಷೆಯ ಸಿವಿಲಸ್ ಇದರ ಮೂಲ ಪದ. ಇದರ ಅರ್ಥ ನಗರ, ನಗರ ರಾಜ್ಯಗಳು ಎಂದಾಗುತ್ತದೆ. ಇಷ್ಟು ಅರ್ಥವನ್ನು ಕೊಡುವಂಥದ್ದು. ಇನ್ನು ಇದು ಇನ್ನೂ ಒಂದು ಅರ್ಥವನ್ನು ನಾವು ನೋಡ್ತಾ ಹೋದಾಗ, ನಾಗರಿಕತೆಯನ್ನು ಹೆಚ್ಚು ಪಕ್ವವಾದ ಮನುಷ್ಯ ಜೀವನದ ಆಧುನಿಕ ಒಂದು ಕಾಲವನ್ನು ನಾವು ಏನಂತ ಹೇಳಿ ಕರಿತೀವಿ ಅಂದ್ರೆ ನಾಗರಿಕತೆ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಯಾವುದಾದ್ರೂ ಎರಡು ಪ್ರಾಚೀನ ನಾಗರಿಕತೆಗಳನ್ನ ಹೆಸರಿಸಿ, ಮೂರನೇ ಒಂದು ಪ್ರಶ್ನೆ. ಇಲ್ಲಿ ಪ್ರಾಚೀನ ನಾಗರಿಕತೆಗಳನ್ನ ನಾವು ನೋಡ್ತಾ ಹೋದಾಗ ಈಜಿಪ್ಟ್ ನಾಗರಿಕತೆ, ಮೆಸೊಪೊಟೇಮಿಯಾ ನಾಗರಿಕತೆ ಮತ್ತು ಚೀನಾ ಮತ್ತು ಗ್ರೀಕ್ ನಾಗರಿಕತೆಗಳನ್ನು ನಾವು ನೋಡುವಂಥದ್ದು. ಇನ್ನು ನಾಲ್ಕನೇ ಒಂದು ಪ್ರಶ್ನೆಯನ್ನು ನಾವು ನೋಡ್ತಾ ಹೋದಾಗ, ನದಿ ಕಣಿವೆಗಳು ನಾಗರಿಕತೆಯ ತೊಟ್ಟಿಲುಗಳು ಏಕೆ ಕರೆಯಲಾಗಿದೆ? ಉತ್ತರವನ್ನು ನಾವು ನೋಡ್ತಾ ಹೋದಾಗ, ಮಾನವನು ಮೊದಲು ನದಿ ಕಣಿವೆಗಳಲ್ಲಿ ಗುಂಪು ಮಾಡಿಕೊಂಡು ವಾಸ ಮಾಡತೊಡಗಿದನು. ಆದ್ದರಿಂದ ಹೀಗಾಗಿ ನಾಗರಿಕತೆ ಇಲ್ಲೇ ಬೆಳವಣಿಗೆಯನ್ನು ಹೊಂದಿರುವುದರಿಂದ ನದಿ ಕಣಿವೆಗಳು ನಾಗರಿಕತೆಯ ತೊಟ್ಟಿಲುಗಳು ಎಂದು ತಿಳಿಯಲಾಗಿದೆ ಅಥವಾ ಅಭ್ಯಾಸಿಸಲಾಗಿದೆ.